ಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ.
ಆಗಸದ ಬಿಡುಗಡೆ ಅಡಿಯಲ್ಲಿ ಸೊಗಸಾಗಿ ಸಾಗಿರುವ ಕನಕಾದ್ರಿ ಶೃಂಗ ಇದನ್ನು ಏರಿ ನಿಂತವಳಿದ್ದೇನೆ. ನಿಂತಂತ ನಾನು ಅಂಜಲಿಯಲ್ಲಿರುವಂತಹ ಪುಷ್ಪಗಳಿಂದ ಜಗನ್ಮಾತೆಗೆ ಪುಷ್ಪಾರ್ಚನೆಯನ್ನು ಮಾಡಿದೆ. ಶಿರಬಾಯಿ ಕರಜೋಡಿಸಿ ನಮಿಸಿದವಳಿದ್ದೇನೆ. ಏನದು ಆಶ್ಚರ್ಯವೊಂದನ್ನು ಕಾಣುತ್ತಾ ಇದ್ದೇನಲ್ಲ. ತಂಪಾದ ತಂಗಾಳಿಯನ್ನು ಆದರ್ಶಿಕೊಂಡು ಕೊಂದಂತ ಮಂದಾರ ಪುಷ್ಪವೊಂದು ನನ್ನ ಮುಡಿಯನ್ನೇರಿತಲ್ಲ. ಹಾಗಾದ್ರೆ ಆ ದುರ್ಗಾ ಪರಮೇಶ್ವರಿಯ ಪ್ರಸಾದ ಇರುವುದಾಗಿ ಭಾವಿಸಿದವಳಿದ್ದೇನೆ. ಹಾಗಾದ್ರೆ ನಾನು ಹರಿಯಬೇಕಲ್ಲ. ಹರಿಯಬೇಕು ಅಂತಾದ್ರೆ ಒಂದು ಪರ್ವ ಕಾಲ ಎನ್ನುವುದು ಬೇಕು, ಶುಭ ದಿನ ಎನ್ನುವುದು ಬೇಕು. ಹಾಗಾದ್ರೆ ಯಾವುದು ಶುಭ ದಿನ? ಇದುವೇ ಶುಭ ದಿನ, ಮಾಘ ಶುದ್ಧ ಪೌರ್ಣಮಿಯ ಶುಭ ದಿನವಿದು. ನಾನು ನದಿಯಾಗಿ ಹರಿಯುವುದಕ್ಕೆ ಪರ್ವಕಾಲವೂ ಹೌದು, ಶುಭ ಗಳಿಗೆಯೂ ಹೌದು. ಆದ್ದರಿಂದ ತಡ ಮಾಡುವುದಿಲ್ಲ. ಲೋಕರಿಗೆ ನೆರವಾಗುವುದಕ್ಕಾಗಿ, ಅವರಿಗೆ ಬಂದಂತ ಬರಗಾಲವನ್ನು ಹೋಗಲಾಡಿಸುವುದಕ್ಕಾಗಿ, ಅವರ ಅವರ ಜೀವನಕ್ಕೆ ಜೀವನವಾಗಿ ಹರಿಯಬೇಕಾಗಿದೆ ನಾನು. ಆದ್ದರಿಂದ ತಡ ಮಾಡುವುದಿಲ್ಲ. ಕಾಮಧೇನುವಿನ ಮಗಳಾದಂತ ನಂದಿನಿ ತರಂಗಿಣಿಯಾಗಿ ಹರಿಯುತ್ತೇನೆ, ತರಂಗಿಣಿಯಾಗಿ ಹರಿಯುತ್ತೇನೆ, ತರಂಗಿಣಿಯಾಗಿ ಹರಿಯುತ್ತೇನೆ.
ಅಮರವನವನು ಮಕ್ಕಳ.